ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ಮಂಡಲದ ಕಾರ್ಯಕರ್ತರ ಸಮಾವೇಶದಲ್ಲಿ ಇದೀಗ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯ ಒಂದು ಕಾರ್ಯಕ್ರಮ. ಬಹುಶಃ ಇವರು ಹೊರಗಿನವರಲ್ಲ, ಇವರು ಖಂಡಿತವಾಗ್ಲೂ ನಮ್ಮವರೇ, ಒಳಗಿನವರೇ. ಬಾಲ್ಯದಲ್ಲಿಯೇ ಆರ್ ಎಸ್ ಎಸ್ನ ಸ್ವಯಂ ಸೇವಕರಾಗಿ ಆ ಬಳಿಕ ಹಲವಾರು ವರ್ಷಗಳಿಂದ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಬಿಜೆಪಿಯಲ್ಲಿ ಗುರುತಿಸಿಕೊಂಡವರು. ಆದರೆ ಕಾರಣಾಂತರಗಳಿಂದ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬೇರೆ ಪಕ್ಷಕ್ಕೆ ಹೋಗಿ ಇದೀಗ ಮತ್ತೊಮ್ಮೆ ಮಾತೃ ಪಕ್ಷಕ್ಕೆ ಮೋದಿ ಅವರನ್ನ ಗೆಲ್ಲಿಸಬೇಕನ್ನುವ ಕಾರಣಕ್ಕಾಗಿ ಮೋದಿಜಿಯವರ ನಾಯಕತ್ವವನ್ನ ನೆಚ್ಚಿಕೊಂಡು ಮತ್ತೊಮ್ಮೆ ತವರು ಮನೆಗೆ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಕರತಾಡನದ ಮೂಲಕ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ ಸನ್ಮಾನ್ಯ ಸತೀಶ್ ಪ್ರಭು ಅವರಿಗೆ. ಅವರ ನಮ್ಮ ಮಾತ ಕಾರ್ಯಕರ್ತರನ್ನ ಒಂಜಿ ಮಲ್ಲ ತಾಟಿ ಬರಡು ದಯಬಂಡ.
ಪ್ರಸ್ತುತ ಅವರು ವೆಂಕಟರಮಣ ದೇವಸ್ಥಾನದ ಟ್ರಸ್ಟಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಶ್ರೀಯುತ ಸತೀಶ್ ಪ್ರಭು ಅವರಿಗೆ ಮತ್ತೊಮ್ಮೆ ಮಾತೃ ಪಕ್ಷಕ್ಕೆ ಪ್ರೀತಿಯ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಮೋದಿಜಿಯವರ ನಾಯಕತ್ವವನ್ನ ನೆಚ್ಚಿಕೊಂಡು ಮೆಚ್ಚಿಕೊಂಡು ಮತ್ತೊಮ್ಮೆ ವಿಶ್ವ ನಾಯಕನನ್ನ ಗೆಲ್ಲಿಸಬೇಕನ್ನುವಂತಹ ಕಾರಣಕ್ಕೋಸ್ಕರ ಮರಳಿ ಮಾತೃ ಪಕ್ಷವನ್ನ ಸೇರ್ತಾ ಇರುವಂತಹ ಸತೀಶ್ ಪ್ರಭು ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ತುಂಬ ಪ್ರೀತಿಯ ಕರತಾಡನದ ಮೂಲಕ ಸ್ವಾಗತ, ಸುಸ್ವಾಗತ.